ಹಾಲತ್ ಹೇಳಿ ನಿಮ್ಗ. ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ್ರಿ ಬಿಜಾಪುರದಾಗ?
ಯಾಕೆ ಕಡ್ಸ್ಯಾರ? ಪ್ರೀತಿ ಸಂಕೇತ ಅದ, ಲವ್ ಸ್ಟೋರಿ.
ಏನು ಇಲ್ಲ, ನಿಮ್ಮಂತ ಮಂದಿಗೆ ಏಳು ಸಲ ಹೇಳಿದಾಗ ಒಂದ್ ಮಾತು ಅರ್ಥ ಆಕತ್ತಂತ.
ಹಾ, ಓಹೋ, ಈ ತರ ಡೈರೆಕ್ಟ್ ಇಲ್ಲ ಇಂಡೈರೆಕ್ಟ್ ಆಗಿ ಮಾತಾಡತ್ತೇನು?
ಹಾ, ಒಂದ್ ಮಾತು ಏಳು ಸಲ, ಹಾ ಏಳು ಸಲ ಹೇಳ್ಬೇಕು.
ಒಪ್ಕೋತೇವೆ ನಾವು. ಬಿಜಾಪುರದೊಳಗೆ ಯಾಕೆ ಗೋಲ್ ಗುಮ್ಮಟ ಕಡ್ಸ್ಯಾರ ಅಂದ್ರೆ ನಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಕಡ್ಸ್ಯಾರ.
ಅದಕ್ಕ ಏಳು ಸರಿ ಕೂಗಿ ಕೂಗಿ ಹೇಳ್ಬೇಕು ನಿಮಗ.
ಅಂದ್ರ ಧಾರವಾಡದೊಳಗೆ ಹುಚ್ಚರ ಆಸ್ಪತ್ರೆ ಯಾಕೆ ಕಡ್ಸ್ಯಾರ ಗೊತ್ತನ?
ಅದ್ ನನಗ ಇಲ್ಲ, ಜಾಸ್ತಿ ನಿಮ್ಮೂರನವ್ರ ಅದಾರಲ್ಲ.
ನಿಮ್ಮಂತ ಹುಚ್ಚ ನನ್ನ ಮಕ್ಳು ಭಾಳ ಇರ್ತಾರಂತ ಕಡ್ಸ್ಯಾರ.
Thank you
ಆ ಸಮಯ ಬಂದ್ರೆ ಸೆಪ್ಟಿಕ್ರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬಿಡ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಅನ್ನ ಬೇಡ, ಅನ್ನ ತಿರಿ ತಾಪಕ್ಕ ನನಗೆ.
ಅಣ್ಣ.
ಏನ್ ಹೇಳ್ಬೇಕನ?
ಅದು ಹಾಡ್ನ್ಯಾಗ ಅಷ್ಟೇ.
ಪಕ್ಕ ಬರಗೆಟ್ಟನ ಮಗ ನಾನು.
ಲಕ್ಷ್ಮಿ, ನೀ ಸುಮ್ಮನದಿ ಅಂತ ಅಣ್ಣ ನೋಡಲ್ಲ ಯಾಕೋದ
ಹಾ, ನಾನು ಯಾವತ್ತು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ, ಹಂಗ ನಮ್ಮಂತ ಉಡಾಲ್ ನನ್ನ ಮಕ್ಳಿದ್ರ ನಿಮ್ಮಂತ ಹುಡುಗಿಯರಿಗೆ ಬೆಲೆ.
ದೇವ್ರಿಗೆ ಬೆಲೆ. ಹಂಗ ನಮ್ಮಂತ ಹುಡುಗಿಯರ್ ನೋಡ್ರೆ, ಹಂಗ ನಮ್ಮಂತ ಹುಡುಗಿಯರ್ ನೋಡ್ರೆ ಇಲ್ಲ, ನಮ್ಮಂತ ಹುಡುಗಿಯರ್ ನೋಡ್ರೆ ನಮ್ಮಂತ ಹುಡುಗರಿಗೆ ಬೆಲೆ, ಹೌದಿಲ್ರಿ?
ಅವು ನಗತ್ತಾಳ ನಗ ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಇಲ್ಲ ಸೆಟ್ಟಿಗೆ
ಓ ಹೆಣ್ಮಗು ಹೆಣ್ಮಗು.
ಆ ಗಣ್ಣಗ ಗಣ್ಣಗ.
ಓಕೆ, ಈಗ ನಮ್ಮ dialogue queen dialogue queen Lakshmi ಅವರು ಈಗ ಒಂದು ಸುಂದರವಾದ ಗೀತೆಯನ್ನು ತರ್ತಾ ಇದ್ದಾರೆ. ಇದಾದ ನಂತರ ಎಲ್ಲ ಜವಾರಿ ಜಾನಪದ ಗೀತೆಗಳು ಈಗ ವೇದಿಕೆಗೆ ನಂತರದಲ್ಲಿ ಒಬ್ಬೊಬ್ಬರನ್ನ ಬರಮಾಡ್ಕೊಳ್ಳೋಣ. ಈಗ ಬನಹಟ್ಟಿಯ ಹೆಮ್ಮೆಯ ನಮ್ಮ ಆತ್ಮೀಯ ಕಲಾವಿದರು ನಮ್ಮ ರಾಜು ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಹಲೋ, ಹೆಂಗಿದ್ರಿ ನಮ್ಮ ಹುಡುಗ್ರು? ನಾನು ಅಟದಿಂದ ಸುಮ್ನೆ ಗಪ್ಪ ಇದ್ದೆ. ಹುಡುಗರು ಹೆಂಗಂತಾರ ಏನ್ ಮಾತಾಡ್ತಾರ ಅಂತ ಹೇಳಿ ಸರ್ ಅಂತೂ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ರ. ಆ ಅಭಿ ಪಿಕ್ಚರ್ ಬಾಕಿ ಹೇ, ಜಸ್ಟ್ ಟ್ರೇಲರ್ ಹೇ, ಅದಕ್ಕೆ ನಾನು ಸುಮ್ಮನಿದ್ದೆ, ಏನೋ ಮಾತಾಡ್ಬಾರ್ದು ಅಂತ ಹೇಳಿ.
ನಾನು ಪಿಕ್ಚರ್ ಏನ ತೆಗೆದಿನಿ, ನೀನು ಪಿಕ್ಚರ್ ಪೂರ್ತಿ ತೆಗೆಯೋ ಮೈಲಾರಿ ನಾನು ಬರ್ತಾನೆ ಸದ್.
ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ, ಇವ್ರಿಗೆ ನಾ ಇವ್ರಿಗೆ ನಾ ಹೆದರ್ಬೇಕಾ? No chance, no no.
ಒಂದ್ ನಿಮಿಷ Lakshmi, ಒಂದ್ ನಿಮಿಷ ನಿಂದ್ರ, ಬಹಳ ತನ ಆಯ್ತು ನಿಂದ. ನೀನು ಬರೋಬ್ಬರಿ ಈಗ ಟಕ್ಕರ್ ಕೊಡು ಕ್ಯಾಂಡಿಡೇಟ್ ವೇದಿಕೆ ಬರಮಾಡ್ಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಯಾದಿ ಮಿಶಾದಿ ಗೀತೆಯನ್ನು ಬರೆದು ಜನಪ್ರಿಯಗೊಂಡಿರುವಂತಹ ಗಾಯಕರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಮೈಲಾರಿ ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದಯವಿಟ್ಟು ದಾರಿಯನ್ನು ಮಾಡಿಕೊಡ್ಬೇಕು. ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರ್ಲಿಕ್ಕೆ ಅನುವನ್ನ ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಇದು ಹಾಸ್ಯಕ್ಕೂ ಸಹಿ ಜಾನಪದಕ್ಕೂ ಸಹಿ ಎನ್ನುವಂತಹ ನಿಟ್ಟಿನೊಳಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈಗ ವೇದಿಕೆಗೆ ಬರ್ತಾ ಇದ್ದಾರೆ.
Hello,
okay, ಅಣ್ಣ, ದಯವಿಟ್ಟು ಆ ಸೌಂಡ್ ಸಿಸ್ಟಮ್ ಮುಂದೆ ಯಾರು ನಿಂದ್ರಬೇಡ್ರಿ. ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ದೀನಿ, ಯಾಕಂದ್ರೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗಲ್ಲ. ಕಮಿಟಿಯಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಕಲಾವಿದರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ದಾರಿಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ದಯವಿಟ್ಟು ಇವರೆಲ್ಲ ಗಾದಿ ಇಲ್ಲಿ ನಿಂದ್ರೋದಕ್ಕಿಂತ ನೀವು ಮುಂದೆ ನಿಂತ್ಕೊಂಡು ಆರಾಮ್ ಕಾರ್ಯಕ್ರಮ ನೋಡ್ರಿ. ದಯವಿಟ್ಟು ಯಾರು ಗದ್ದಲವ್ರು ಮಾಡಬೇಡ್ರಿ. ಟ್ರೆಂಡಿಂಗ್
ನಿಮಗಣ್ಣ ದಯವಿಟ್ಟು ಹೇಳೋದು, ಊರು ಇದು ಸರಿ, ಸ್ವಲ್ಪ ಸೌಂಡಿನ ಬಿಟ್ಟು ಜನ ಹಿಂಸರಿ ಲಕ್ಷ್ಮೀ ಗೋವಿಂದ ಹಿಂದಿನ ಮಂದಿ ಅದ ದಯವಿಟ್ಟು. ಆಮ್ಯಾಗ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಲ್ಕ ಬರ್ಲಕ್ಕ ಹಾದಿ ಮಾಡ್ಕೊಡ್ರಿ ದಯವಿಟ್ಟು. ಯಾರು ಆ ಕಡೆ ಈ ಕಡೆ ನಿಂತ್ಕೊಬೇಡ್ರಿ, ಮುಂದೆ ಬಾರಿ ಜಾಗದ. ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ.
ಮ್ಯೂಸಿಕ್ ಮೈಲಾರಿ ಅವರು ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಟ್ರೆಂಡಿಂಗ್ ಸ್ಟಾರ್ ಟ್ರೆಂಡ್ ಆಗಿ ಬೆಳೀತಾ ಇದ್ದಾರೆ. ನಮ್ಮ ಲಕ್ಷ್ಮಿಯವರು ಆಗಲೇ ಏನೇನೇ ಅಂದ್ರು, ಅದಕ್ಕೆ ಮೈಲಾರಿ ಅಣ್ಣ ಬರುತ್ತಾನ ಸ್ವಲ್ಪ ತಡಿ ಅಂದೆ ನಾನು. ಪಿಕ್ಚರ್ ಬಾಕಿ ಅಂದಿನಿ ಅಣ್ಣ, ಆಕಿನ ಪಿಕ್ಚರ್ ಮುಗಿಸ್ಬಿಡ್ತೀನಿ.
ಹಲೋ ಹಲೋ, ತಡ್ಕೋರಿ ತಡ್ಕೋರಿ, ಗೊತ್ತೈತಿ ಗೊತ್ತದ ಗೊತ್ತ, ತಡ್ಕೋರಿ.
ಭಾಳ ಮಾತಾಡಿರ್ಬೇಕಲ್ಲ,
ಹೌದು, ಹಾ
ಇಷ್ಟೊತ್ತನ ಒಂದು ಲೆಕ್ಕ, ಇನ್ನು ಮ್ಯಾಗ ಒಂದು ಲೆಕ್ಕ.
ಹಾ,
Thank you ಎಲ್ರಿಗೂ.
ಚೂರ್ ಬೇಡ್ರಿ.
ಭಾಳ ಖುಷಿಯಿಂದ ಬರಡೋಲದ ಸಮಸ್ತ ಎಲ್ಲ ಹಿರಿಯರಿಗೂ, ಚಡಚಣ ತಾಲೂಕಿನ ಎಲ್ಲಾ ಸುತ್ತಮುತ್ತಲು ಆಗಮಿಸಿರುವಂತ ಎಲ್ಲಾ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೀನಿ ಅಣ್ಣ.
ಇನ್ಯಾಗ ಬಂದಾನ?
Thank you ತಮ್ಮೆಲ್ಲರ.